ಇಲ್ಲಿ ನಾವೇ ತಯಾರಿಸಿದ ಒಂದು ತಕ್ಕಡಿ ಐತಿ, ತಿಳಿತಾ? ರಟ್ಟನ್ನ ತೆಗೆದುಕೊಂಡು ಒಂದು ತಕ್ಕಡಿಯನ್ನ ತಯಾರು ಮಾಡೈತಿ. ಆಮೇಲೆ ಎರಡಕ್ಕೂ ನಾವ್ ಏನ್ ಮಾಡಿವಿ ಅಂದ್ರ ಬಲೂನ್ನ ಹಾಕಿದೆವು. ಈ ಬಲೂನ್ ಒಳಗೆ ಏನ್ ಹಾಕಿದೆವು?
ಗಾಳಿ.
ಬಲೂನ್ ಒಳಗ ಗಾಳಿ.
ಗಾಳಿ.
ಹಂಗಾದ್ರೆ ಗಾಳಿ ತೂಕ ಐತಿ ಇಲ್ವೋ ಅಂತ ಹೇಳಿ ಪರೀಕ್ಷೆ ಮಾಡುವಂತ ಒಂದು ಪ್ರಯೋಗದ. ಅಂದ್ರ ದ್ರವ್ಯರಾಶಿ ಇದೆಯೋ ಇಲ್ಲವೋ.
ಇಲ್ಲೋ.
ಈಗ ನಾವ್ ಎಲ್ಲಾ ವಸ್ತುಗಳನ್ನ ತೂಕ ಮಾಡ್ತೀವಿ, ಹೌದಲ್ಲ? ಅದಕ್ಕೆ ನಾವು ದ್ರವ್ಯರಾಶಿ ಐತಿ ಅಂತ ಹೇಳ್ತೀವ. ಗಾಳಿಯನ್ನ ಹೊರಗ್ ಗಾಳಿಯನ್ನ ತೂಕ ಮಾಡಕ್ ಬರ್ತೇನೆ,
ಇಲ್ರಿ.
ಹೊರಗಡೆ ಇದ್ದದ್ ಮಾಡಕ್ ಬರೋದಿಲ್ಲ. ಆದ್ರ ಅದನ್ನ ನಾವು ಸಂಗ್ರಾಹಕದ ಹಾಕಿ ಏನ್ ಮಾಡ್ಬೋದು? ತೂಕ ಮಾಡ್ಬೋದು. ಸಂಗ್ರಾಹಕ ಅಂದ್ರ ಒಂದು ಯಾವ ಒಂದು ವಸ್ತು ಒಳಗ್ ಹಾಕ್ತಿವಲ್ಲ ಅದ್ರ ಆಕಾರವನ್ನು ಪಡೀತದು, ತಿಳಿತಿಲ್ಲ? ಇಲ್ಲಿ ಬಲೂನ್ ಒಳಗ್ ಹಾಕಿದೆವು. ವಾಲಿಬಾಲ್ ನೋಡ್ರಿ, ವಾಲಿಬಾಲ್ ಒಳಗೂ ಹವಾ ಹಾಕಿರ್ತಾರ, ಅದು ಗಾಳಿ ಐತಿ. ಆಮೇಲೆ next cycle tube, motor cycle ಟ್ಯೂಬ್ಗಳಲ್ಲಿ ಹಾಕಿರತ್ತಿಲ್ಲ. ಹಂಗ ನಾವ ಗಾಳಿಗೆ ತೂಕ ಐತಿ ಅಂತ ಹೇಳುವಂತ ಒಂದ ಪ್ರಯೋಗ ಇದ. ಈಗ ಎರಡು ಸಮಗಾತ್ರದ ಅದಾವ. ನೋಡ್ರಿ, ಸಮಾನ ಐತಿ. ಈಗ ಸಮಾನ ಐತಿ. ಈಗ ಏನ್ ಮಾಡ್ಬೇಕಂದ್ರ ಒಂದ್ ಬಲೂನನ್ನ ಹೊಡಿಬೇಕು. ತೋರ್ ಪಿನ್ನ ತಗೋ, ಒಂದ್ ಬಲೂನ್ ಹೊಡಿಯಪ್ಪ ಇದು. ನೆಟ್ ಕೈಯಾಗ ಹಿಡಿದು ಹೊಡಿ. ಈಗ ಏನಾಯ್ತು? ಇದು ಏನ್ ಅನ್ಸಾಯ್ತು ನಿಮ್ಗೆ ನೋಡ್ರ? ಈ ಕೆಂಪು ಬಲೂನ್ನ ಹೊಡಿತ. ಈ ನೇರಳೆ ಕಲರ್ ಬಲೂನ್ ಏನಾಗೈತಿ? ಯಾವ್ದು ಕೆಳಗಡೆ ಬಂದೈತಿ. ಆಮೇಲೆ ಕೆಂಪು ನೋಡ್ರಿ, ಇದು ಏನಾಗೈತಿ? ಮೇಲ್ಗಡೆ ಐತಿಲ್ಲ. ಹಂಗಾದ್ರ ಇದ್ರಾಗ ಗಾಳಿ ಐತಿ, ಇದ್ರಾಗ ಗಾಳಿ ಐತಿ, ಹೌದಲ್ಲ? ನೇರಳೆ ಬಣ್ಣದ ಬಲೂನ್ ಒಳಗ ಗಾಳಿ ಐತಿ. ಹಂಗಾದ್ರೆ ಯಾವ್ದು ಭಾರ ಐತಿ ಇದ್ರಾಗ ಈಗ ಸದ್ಯ? ಅಂದ್ರ ನೇರಳೆ ಬಣ್ಣದ ಬಲೂನ್ ಏನಾಗೈತಿ? ಭಾರ ಐತಿ. ಇದ್ರೊಳಗಿಂದ ಏನಾಯ್ತು? ಗಾಳಿ ಇಲ್ಲ. ಇದು ಹಗುರಾಗಿ ಮೇಲ್ ಹೋತು. ಏನಾತು? ಹಗುರಾಗಿ ಮೇಲ್ ಹೋತು. ಇದು ಭಾರ ಇರೋದ್ರಿಂದ ಕೆಳಗ್ ಬಂತು. ಹಂಗಾದ್ರೆ ಇದ್ರೊಳಗ ಗಾಳಿ ಐತಿ. ಈ ಗಾಳಿಗೆ ತೂಕ ಐತಿಲ್ಲ? ಗಾಳಿಗೆ ತೂಕ ಐತಿ. ಐತಿ ಅಂದ್ರ ನಾವ ಇದಕ್ಕ ದ್ರವ್ಯರಾಶಿ ಐತಿ ಅಂತ ಹೇಳ್ಬೋದು. ಹಿಂಗ ಬೇರೆ ಬೇರೆ ವಸ್ತುಗಳನ್ನ ನಾವ ಏನ್ ಮಾಡ್ಬೋದು ಹೇಳ್ರಿ? ತೂಕ ಮಾಡಿ ನೋಡ್ಬೋದು. ನಾವ್ ಎಲ್ಲಾ ದ್ರವ್ಯಗಳನ್ನ ತೂಕ ಮಾಡ್ಬೋದು, ಎಲ್ಲಾ ದ್ರವ್ಯಗಳನ್ನ ತೂಕ ಮಾಡ್ಬೋದು. ನೋಡ್ರಿ, ಘನ ಆಗಿರ್ಬೋದು, ದ್ರವ ಆಗಿರ್ಬೋದು, ಅನಿಲ ಆಗಿರ್ಬೋದು, ಇವೆಲ್ಲವುಗಳನ್ನ ನಾವೇನ್ ಮಾಡ್ಬೋದು? ತೂಕ ಮಾಡ್ಬೋದು. ಇವಕ್ಕೆಲ್ಲದಕ್ಕೂ ಏನೈತಪ್ಪ ಅಂದ್ರ ದ್ರವ್ಯರಾಶಿ ಇದೆ. ತಿಳಿತಾ? ಘನ, ದ್ರವ, ಅನಿಲ ಮೂರಕ್ಕೂ ಏನೈತಿ?
ದ್ರವ್ಯರಾಶಿ ಇದೆ.
ದ್ರವ್ಯರಾಶಿ ಇದೆ. ಗೊತ್ತಾಯ್ತು? ಓಕೆ.